Hi guys, welcome back to our channel. ಇದು ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಎಳ್ಳು ಬೆಲ್ಲ ಎಲ್ಲ ಮನೇಲೇ ರೆಡಿ ಮಾಡೋದ್ರಿಂದ ಇದನ್ನೆಲ್ಲ ನಾನು ಹೇಗೆ ಮಾಡಿಕೊಂಡೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಆದರೆ ಈ ವೀಕು ತುಂಬ ಮೋಡ ಮಳೆ ಇದ್ದಿದ್ದರಿಂದ ಸ್ವಲ್ಪ ಒಣಗಿಸೋದ್ರಲ್ಲೂ ಪ್ರಾಬ್ಲಮ್ ಆಯಿತು. ಆದರೂ ನಿನ್ನೆ ಮೊನ್ನೆಯಿಂದ ಪರವಾಗಿಲ್ಲ, ಬಿಸಿಲು ಬಂದಿದ್ದರಿಂದ ಎಲ್ಲ ಚೆನ್ನಾಗಿ ಒಣಗಿ ರೆಡಿಯಾಗಿದೆ. ಈಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಈಗ ನಾನು ಮತ್ತು ದೀಪು ಇಬ್ಬರೂ ಸ್ವಲ್ಪ ಶಾಪಿಂಗ್ ಇದ್ದಿದ್ದರಿಂದ ಸಿಟಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ಇಬ್ಬರೂ. ನಮ್ಮ ಹಿರೀಕರು ಎಳ್ಳು ಬೆಲ್ಲದ ಬಗ್ಗೆ ಒಂದು ಒಳ್ಳೆ ಮಾತಾಡಿದ್ದಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಅದೆಷ್ಟು ಸತ್ಯವಾದ ಮಾತಲ್ವಾ? ನಾವು ಮನೇಲಿ ಇದನ್ನೆಲ್ಲ ಆಚರಣೆ ಮಾಡೋದ್ರಿಂದ ನಮ್ಮ ಮಕ್ಕಳು ಇದನ್ನು ನೋಡಿ ಕಲ್ತ್ಕೊತಾರೆ. ಜನವರಿ ಸೀಸನಲ್ಲಿ ತುಂಬ ಚಳಿ ಇರೋದ್ರಿಂದ ಬಾಡಿಗೆ ಜಿಡ್ಡಿನಂಶ ಬೇಕಿರುತ್ತೆ. ಈಗ ಈ ಟೈಮಲ್ಲಿ ಆ್ಯಕ್ಚುಲಿ ಕಬ್ಬು, ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಇದರಲ್ಲೆಲ್ಲ ಜಿಡ್ಡಿನಂಶ ಇರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಇದನ್ನೆಲ್ಲ ತಿಳ್ಕೊಂಡೇ ನಮ್ಮ ಹಿರೀಕರು ಇದೆಲ್ಲ ಬಾಡಿಗೆ ಸೇರಬೇಕು ಅಂತಲೇ ಇದನ್ನು ಹಬ್ಬದ ರೀತಿಯಲ್ಲಿ ಆಚರಣೆಗೆ ತಂದಿದ್ದಾರೆ. ಎಷ್ಟು ಬುದ್ಧಿವಂತರಲ್ವಾ? ಮಾರ್ಕೆಟಿಗೆ ಬಂದ್ವಿ. ಅಲ್ಲಿ ಹಬ್ಬಕ್ಕೆ ಬೇಕಾದಂಥ ಬಾಕ್ಸ್ಗಳು ಮತ್ತು ಹೂವು, ಹಣ್ಣು, ತರಕಾರಿ ಎಲ್ಲನೂ ತೊಗೊಂಡು ನಾವಿಬ್ಬರೂ ಮನೆ ಕಡೆ ಹೊರಟ್ವಿ. ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ಹೇರ್ ಪ್ಯಾಕ್, ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಬೌಲಲ್ಲಿ ನೀರು ತೊಗೊಂಡು ಒಂದು ಮೂರು ಸ್ಪೂನ್ ಅಗಸೆ ಬೀಜನ ಹಾಕಿ ಚೆನ್ನಾಗಿ ಕುದಿಸಿ ಅದ್ರದ್ದು ಒಂದು ಪ್ಯಾಕ್ನ ರೆಡಿ ಮಾಡ್ಕೊಂಡ್ವಿ. ಈ ಅಗಸೆ ಬೀಜ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ತಲೆಯಲ್ಲಿರೋ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಮಾಡುತ್ತೆ ಮತ್ತು ಸ್ಕೂದ್ ಕೂದಲು ತುಂಬ ಸಿಲ್ಕ್ ಆ್ಯಂಡ್ ಶೈನಿಯಾಗಿರುತ್ತೆ. ಇದನ್ನು ಪ್ಯಾಕ್ ನೀವು ಒಂದು ಸಲ ಯೂಸ್ ಮಾಡಿದ್ರೇ ಇದರ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಯೂಸ್ ಮಾಡಿದ್ಮೇಲೆ at least fifteen to twenty ಡೇಸ್ವರೆಗೂ ಅದ್ರದ್ದು ಶೈನಿಂಗ್ ಮತ್ತು ಸ್ಮೂತ್ನೆಸ್ ಎಲ್ಲ ಹೋಗಲ್ಲ. ನಾನು ಈ ಅಗಸೆ ಬೀಜದ ಪ್ಯಾಕ್ನ ಹೇರ್ಗೆ ಮಂತ್ಲಿ ಒನ್ಸ್ ಆದರೂ ನಾನು ಯೂಸ್ ಮಾಡೇ ಮಾಡ್ತೀನಿ. ಇದರಿಂದ ಹೇರ್ ಗ್ರೋತು ಎಲ್ಲ ಚೆನ್ನಾಗಿರುತ್ತೆ. ಡ್ಯಾಂಡ್ರಫ್ ತುಂಬ ಇರೋರು ಮತ್ತು ಕೂದಲು ತುಂಬ ಡ್ರೈನೆಸ್ ಆಗಿದೆ ಅಂತ ಹೇಳೋರು, ಸ್ವಲ್ಪ ಸ್ಮೂತ್ ಬೇಕು ಅಂತ ಹೇಳೋರೆಲ್ಲರೂ ಇದನ್ನು ನೀವು ಖಂಡಿತವಾಗ್ಲೂ ಯೂಸ್ ಮಾಡಿದ್ರೆ ನಿಮ್ಗೆ ಇದ್ರ ರಿಸಲ್ಟ್ ತುಂಬ ಚೆನ್ನಾಗಿ ಕೊಟ್ಟೇ ಕೊಡುತ್ತೆ. ನಾನಂತೂ ಇದನ್ನು ಟ್ರೈ ಮಾಡಿ ಇದ್ರದ್ದು ಬೆನಿಫಿಟ್ಸ್ನ ನಾನು ಪಡ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ ಒಂದ್ಸಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.